ಕಡಿಮೆ ಮಾಡ್ಬೇಕಾಯ್ತು ಕಂದ, ಸೀದೋಯ್ತಾ? ಓ ಏನೋ ಬರಲಿಲ್ಲ cheese. Hi guys, welcome back to YouTube channel. Guys, ಇವತ್ತು ಬೆಳ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆ ಇವತ್ತು ಪೂಜೆ ಮಾಡಿ ಹಾಗೆ ಇವನು ನೋಡಿ, ಇವನು ಅಳಿತಾ ಇದ್ದಾನೆ. ಲವ್, ಎಂತ ಮಾಡ್ತೀನಿ ನೀನು ಒಳಗಡೆ? ಹಾಂ, ಹ್ಞೂ ಏನು ಮಾಡ್ತಿದ್ದೆ ತೇಜು? ಏನು ಮಾಡ್ತಿದೀಯಾ?
ನಾಷ್ಟ ನಾಷ್ಟ ಮಾಡ್ತಾ ಇದ್ದೀನಿ, ಚಿಕನ್ ಬಿಸಿ ಮಾಡ್ತಾ ಇದ್ದೀನಿ, ಅದು ಸಾಂಬಾರ್ ಮತ್ತೆ ಫ್ರೈ.
ನಾಷ್ಟ? ಓ ಆಮೇಲೆ ಹ್ಞೂ
ಈಗ ಇಡ್ಲಿಗೆ ರೆಡಿ ಮಾಡಬೇಕು, ಈಗೆಲ್ಲ ಹಾಕೋತಾ ಇದ್ದೀನಿ.
ಇಲ್ಲಿ
ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಿದ್ವಿ, ಟೈಮ್ ಆಯಿತು. ಈಗ ಬಂದ್ವಿ. ಈಗ ಬಂದು ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸಿ ಟಿಫನ್ ರೆಡಿ ಮಾಡಿಸ್ಬೇಕು, ಆಮೇಲೆ ಸಿಗೋಣ.
ನೀನು ಆಮೇಲೆ ಸಿಗು, ನೀನು ನೀನು ಆಮೇಲೆ ಸಿಗೋ. ನೋಡಿ ಗಾಯ್ಸ್, ನೀನು ಆಮೇಲೆ ಸಿಗೋ ಅಂದರೆ ನೋಡ್ತಾವನು ಚಿನ್ನ. ನೀನು ಆಮೇಲೆ ಸಿಗು ಮಗನೆ. ನಡಿ ಕಂದ, ಆಯ್ತಾ? ನಡಿ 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 ಮಗನೆ. ಸ್ವಲ್ಪ ಹೊರಗಡೆ ಹೋಗಿದ್ದ ಗಾಯ್ಸ್, ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ಕೆಲಸ ಮುಗಿಸ್ಕೊಂಡ್ಬಂದು ಈಗ ಸ್ನಾನ ಮಾಡಿ ದೇವ್ರದ್ದು ಪೂಜೆ ಮಾಡಿ ಈಗ ನಾಷ್ಟಕ್ಕೆ ಪ್ರಿಪೇರ್ ಮಾಡ್ತಿದ್ದಾರೆ. ಟೈಮ್ ಈಗ ಕರೆಕ್ಟಾಗಿ ಹನ್ನೊಂದು ಕಾಲು. ಇನ್ನೂ ತಿಂಡಿ ತಿಂದಿಲ್ಲ. ನಿನ್ನೆ ಮಾಡಿದ್ದು ಚಿಕನ್ನು ನೈಟು, ಅದನ್ನೇ ಈಗ ಇಡ್ಲಿಗೆ ರುಬ್ಬಿದ್ರು ನೈಟು. ಇಡ್ಲಿ ಎಲ್ಲ ಕಂದ?
ಹಾಂ, ಇಡ್ಲಿ. Morning breakfast
morning breakfast ಏನಿಲ್ಲ ಗಾಯ್ಸ್, ಅದು ಲೇಟ್ ಆಗೋಯ್ತಿದು. ಆಹಾ, ಇಡ್ಲಿ ಚಿಕನ್. ಹ್ಞೂ
ಚೆನ್ನಾಗಿದೆಯಾ? ಸಾಫ್ಟಾಗಿ ಬಂದಿದೆಯಾ ನೋಡಿ. ಬೇರೆ ಥರ ರೆಸಿಪಿ ಇಡ್ಲಿದು, ಯೂಟ್ಯೂಬ್ ನೋಡ್ಕೊಂಡು ಮಾಡಿದ್ದೀನಿ.
ಹ್ಞೂ ಚೆನ್ನಾಗಿದೆ,
ಟೇಸ್ಟ್ ಮಾಡಿ ಹೇಗಿದೆ?
ಚೆನ್ನಾಗಿದೆ ಗಾಯ್ಸ್.
ಚೆನ್ನಾಗಿದೆಯಾ ಚಿಕನ್ ಸಾಂಬಾರ್ ಜೊತೆ?
ಇವತ್ತೇನೋ ಪ್ರಯೋಗ ಮಾಡಿದ್ದಾರೆ ಇಡ್ಲಿಗೆ, ಬಟ್ ಸ್ಮೂತ್ ಚೆನ್ನಾಗಿದೆ, ಸ್ಮೂತ್ ಆಗಿದೆ. ಗಾಯ್ಸ್ ಹೆಂಗೆ ಆಡ್ತಾವನೆ. ಲವ್, ಏನೋ ನೀನು ಏನು ಮಾಡ್ತಿದೀಯಾ? ಏಯ್ ಇಡೀ ತಳಿಕೆ, ನಾನು ಇಲ್ಲ ಅಂದ್ಬಿಟ್ರೆ ಸಾಕು ನಿಂಗೆ ಆಟ ಜಾಸ್ತಿ ಆಗ್ಬಿಡುತ್ತಲ್ವೇನೋ ನಿಂಗೆ. ಏನು ಮೇಲೂ ಹಂಗಿಲ್ಲ ನೋಡಿ, ಇಲ್ಲಿ ಹೌಸ್ಕೊತಾ ಇರೋದು ಬೈತಿದೀವಿ ಅಂತ. ಏಯ್ ಬಾ ಹೊರಗಡೆಗೆ. ಓ ಭಾರಿ ಕಲ್ತವನೆ. ಇದು ಯಾವ ಆಟ ಚಿನ್ನಿಂದ? ಏ ಹತ್ತು ನಿಂಗೆ ಐತಿ ಇವತ್ತು. ಇಳಿಯಲ್ಲ, ಇಳಿಯ ತಳಿಕೆ, ಇಳಿ ತಳಿಕೆ, ಇಳಿಯೋಲಿಯೋ,
ಮೊಬೈಲ್ ನಂದು ಪಾಪು, ಇದು ನನ್ನ ಮಗ ಥರ ಇವರು, ನನ್ನ ಮಗ.
ಇಳಿಯ ತಳಿಕೆ.
ಇಳಿಯೋ.
ಅಲೋ ಪಾಪು,
ಸಾಕಂತ ಇಳಿಯ, ಸಾಕಂತ ಇಳಿಯ, ಇಳಿಯ ತಕ್ಕ ಬರ, ಇಳಿಯ ತಿಳ್ಕೆ ಇಳಿ.
ಆಯ್ತು ಇಳಿ.
ನಡಿ ಹೊರಡಿಕೆ ಬಾ, ಹೊರಡಿಕೆ ನಡಿ, ಹೊರಡಿಕೆ ನಡಿ, ಹೊರಡೆ ನಡಿ, ಹೊರಡೆ ನಡಿ, ಹೊರ ಅಲ್ಲೇ
ಅಲ್ಲೇ ಮಲ್ಕೊಂಡ್ಬಿಡೋದು, ಏನು ಗೊತ್ತೇ ಇಲ್ಲ ನಂಗೆ.
ಬರ ಹೊರಡೆ, ಬರ ಬರ ನೀನು ಹೊರಡೆ ಬಾ, ಬಾಯ್ ಬಾಯ್ ಹೊರಡೆ ಬಾ, ಬಾರ ಇಲ್ಲಿ ಬಾ, ಹೋಗ್ ಬಾ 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 ಹೋಗ್ ಬಾ, ಹೊರಡೆ ಬಾ, ಬಾರೋ. ಯಪ್ಪ
ಹಂಗೆ ಮಲ್ಕೊಳ್ಳೋದು ಆಚೆ ಹೋಗೋದ್ರೆ ಸಾಕು, ಎಲ್ಲಿರ್ತಾನೆ ಸುಮ್ಮನೆ ಮಲ್ಕೊಂಡ್ಬಿಡೋದು, ನಂಗೆ ಏನು ಗೊತ್ತೇ ಇಲ್ಲ ನಂಗೆ.
ಸುಮ್ಮನೆ ಸುಮ್ಮನೆ ನೋಡಿ ನೋಡಿ ಬಾರೋ ಹೊರಗಡೆ ನಡಿಯೋ.
ಡೌರ
ಏನು ಮಾಡ್ತೀವಿ ಮಗನೇ?
ಬಟರ್ ಚೀಸ್ ಬ್ರೆಡ್ ಏನೋ ಒಂದು ಹೊಸದು ಹೊಸ ಥರ ಟ್ರೈ ಮಾಡ್ತಿದ್ದೀನಿ, ನೋಡೋಣ ಹೆಂಗಾಗುತ್ತೆ.
ಏನು ಬ್ರೆಡ್ ಚೀಸಾ? ಚೀಸು
ಚೀಸ್
ಏನು ಏನು ಡಿಫ್ರೆಂಟಾಗಿ ಮಾಡ್ತೀಯಲ್ಲ ಕಂದ ಇವತ್ತು?
ಹ್ಮ್ ನೀವು ಅದು ಇದು ಕೇಳ್ತಿರ್ತೀರಲ್ಲ,
ಗಾಯ್ಸ್ ಇವತ್ತು ಟೀ ಜೊತೆ
ಟೀ
cheese bread,
ಹ್ಮ್ cheese bread.
Cheese bread. Leo ನಿನಗಿಲ್ಲ ಮಗನೇ,
ಅವನಿಗೆ ಬರೀ ಬ್ರೆಡ್,
ನಿನಗೆ ಓನ್ಲಿ ಬ್ರೆಡ್ ಆಯ್ತಾ?
ಚೀಸ್ ಎಲ್ಲ ಕೊಡಂಗಿಲ್ಲ ಅಲ್ವಾ ಅವನಿಗೆ?
ಏನಪ್ಪ ಗೊತ್ತಿಲ್ಲ, ಕೊಡ್ಬೋದಾ ಗಾಯ್ಸ್? ಇಲ್ಲ ಅನ್ಸುತ್ತೆ, ಕೊಡೋಂಗಿಲ್ಲ ಅವನಿಗೆ. ಓನ್ಲಿ ಮೊಸರನ್ನ ಪೆಡಿಗ್ರಿ.
ಓ ಎದ್ ಬರ್ತಿದೆ ನಗಾಡಿದಕ್ಕೆ.
ನಿನಗಲ್ಲ ಬಾ, ಕವರ್ ಸೌಂಡ್ ಆದ ತಕ್ಷಣ ಹೋಗಿ ನೋಡ್ತಾವನೆ.
ತಿನ್ನಲ್ಲ ಮಗ್ನೆ, ತಿನ್ಬಾರ್ದು ನೀನು, ವಾಮಿಟ್ ಮಾಡ್ತೀಯ ಆಮೇಲೆ ಊಟ ತಿನ್ನಲ್ಲ ನೀನು. ಏನಾದರೂ ವೆರೈಟಿ ಹಾಕ್ಬಿಟ್ರೆ ಕಳ್ಳ ಗಾಯ್ಸ್ ಇವನು. ಚೂರು ಏನಾದರೂ ಹಿಂಗೆ ನಾನ್ ವೆಜ್ ಎಲ್ಲ ಹಾಕ್ಬಿಟ್ರೆ ತಿನ್ನೋದೇ ಇಲ್ಲ ಊಟ. ಮೊಸರನ್ನ ಹಾಕಿದ್ರೆ ಅವ್ನಿಗೆ ಹೊಟ್ಟೆ ಹಸ್ವಾಗವರ್ಗ.
ಹೌದೇನಾ ಲಿಯೋ? ನಿನಗೆ ಹೇಳ್ತಾ ಇರೋದು.
ಮಾಡೋಣ. ಇದು ಚಾರ್ಜರ್ದು ತಂದ್ಕೊಟ್ಟಿದ್ದಾರೆ. ಹಾಕೋಣ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಗೈಸ್,
ಏಯ್ ಇದೇ ಅನ್ಸುತ್ತೆ ನೋಡ್ರಿ,
ಇಲ್ಲ ಇಲ್ಲ ಇಲ್ಲ.
ಇಲ್ವಾ? ಮೇಲಿತ್ತು ಮಗನೇ.
ನಾನು ಸ್ವಲ್ಪ ಬಟರ್ ತಗೋತಿದ್ದೀನಿ, ಸ್ವಲ್ಪನೇ. ಸ್ಲೈಸ್ ಬ್ರೆಡ್. ನನ್ನ ಗ್ಲಾಸ್ ನೋಡಿ, ವೆರೈಟಿ ಆಗಿದೆ ನನ್ನ ಗ್ಲಾಸ್ ಇವತ್ತು ನೋಡಿ. ಇದನ್ನ ಮಾಡಿದ್ದು ನಿನ್ನೆ, ನಿನ್ನೆ ಇವರೇ ಮಾಡಿದ್ದು. ಹಿಂಗೆ ಇಟ್ಟಿದ್ದೆ, ಬಂದು ಮಲ್ಕೊಂಡ್ರು, ಕಟ್ಟಾಕ್ಬಿಡ್ತು. ಸೊ
ಗಾಯ್ಸ್, ಆ ಗ್ಲಾಸ್ನ ಎಲ್ಲಿಡಬೇಕು ಅನ್ನೋದು ಕಾಮನ್ ಸೆನ್ಸ್ ಇರಬೇಕು. ಹಾಸಿಗೆ ಮೇಲೆ ಮನ್ ಹಾಸಿಗೆ ಮೇಲೆ ಇಟ್ಟಿದ್ದಾರೆ, ನಂಗೇನು ಗೊತ್ತು, ನಾನು ಹೋಗಿ ಮಲ್ಕೊಂಡೆ, ಇದೇನು ಸಿಗ್ತಾವ ಅಂತ ನೋಡಿ ಕಟ್ಟಾಯಿತು. ನನ್ನ ಪ್ರಾಬ್ಲಮ್ ಗಾಯ್ಸ್ ಅದು. ಎಲ್ಲಿ ಕರೆಕ್ಟಾಗಿ ಇಡಬೇಕು ಗೊತ್ತಾಯ್ತಾ? ಅದು ನಿಮ್ಮ ಪ್ರಾಬ್ಲಮ್ ಅಮ್ಮ, ನಂದಲ್ಲ. ಇವನ್ ಪ್ರಾಬ್ಲಮ್ಮ, ನಿಮ್ಮ ಪ್ರಾಬ್ಲಮ್ ಏನದು? ಲವ್ ಇಲ್ಲಿ ನಿಮ್ಮ ಪ್ರಾಬ್ಲಮ್ ಅದು.
ಏನು ಸ್ಮೆಲ್ ಬರಂಗಿಲ್ಲ, ಏನು ಕವರ್ ಸೌಂಡ್ ಬರಂಗಿಲ್ಲ.
ಬಂದು ಅಡುಗೆ ಮನೇಲೆ ಕುತ್ಕೊಳ್ಳೋದು, ಕುತ್ಕೊಂಡು ನೋಡೋದು ಏನು ಮಾಡ್ತಿದ್ದಾಳೆ ಅಮ್ಮ.
ಹಾಂ,
ಹಿಂಗೆ ಬೇಕಾ ಮಗ್ನೆ? ಕೊಡಲ್ಲ ನಾನು. This is new fashion guys. ಏನು ಮಾಡೋದು, ಬೇಕು ಹಾಕೊಳ್ಳೇಬೇಕಲ್ಲ, ಹಾಕೊಂಡಿದ್ದೀನಿ. ಎರಡು ದಿನಕ್ಕೆ ಅಡ್ಜಸ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಈ ಥರ ಬಟರ್ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡು ನೆಕ್ಸ್ಟ್ ನೆಕ್ಸ್ಟ್ ಇಷ್ಟು ಮಾಡ್ಕೊಂಡ್ರೆ ಸಾಕು.
ಚೀಸ್ ಎಲ್ಲಿಗೆ ಹಾಕ್ತೀವಿ ಮಗನೇ?
ಚೀಸ್ ಮಧ್ಯೆ ಇಡ್ತೀನಿ, ಆಮೇಲೆ ಬಿಸಿ ಮಾಡ್ತೀನಿ ಎರಡು ಕಡೆ ಮತ್ತೆ.
ಆ ಆ ಸೆಂಟ್ರಿಗೆ ಇಟ್ಬಿಟ್ಟಾ? ಬರೀ ಅಷ್ಟೇ, ಇನ್ನೇನು ಆಡಲ್ಲ, ಓನ್ಲಿ ಅದಕ್ಕೆ ಉಪ್ಪು ಖಾರ.
ಅಷ್ಟು ಚಿಲ್ಲಿ ಫ್ಲೇಕ್ಸ್ ಆರ್ಗನೂ ಇಲ್ಲ, ಏನು ಮಾಡಲಿ? ಉಪ್ಪು ಖಾರ ಹಾಕ್ಲಾ? ಚೆನ್ನಾಗಿರುತ್ತಾ?
ಹ್ಞೂ, ಚೆನ್ನಾಗಿರಲ್ಲ ಅನ್ಸುತ್ತೆ.
ಅದಕ್ಕೆ ಹೋಗ್ತಾ ಅದು ನಾನು ಮರ್ತ್ಬಿಟ್ಟೆ, ಇಲ್ಲಾಂದ್ರೆ ತರ್ಬೋದಿತ್ತು.
ಇತ್ತು ಮಗನೇ.
ಇಲ್ಲ ಮಗನೇ, ಅದು ಬಾಕ್ಸ್ ತಂದಿದ್ವಲ್ಲ, ಅದು ಬಿಸಾಡ್ದೆ.
ಇಲ್ಲ,
ಸೊ ಇದಾಗಿದೆ. ಈಗ ನಾವು ಚೀಸ್ ಇಡೋಣ. ಕಟ್ಟಾಗಬೇಕು, ಸಿಗ್ತಾ ಇದೆ ಗಾಯ್ಸ್ ಲೈಟಾಗಿ.
ಸೆಂಟ್ರ್ ಚೀಸ್ ಹಾಕ್ತಾ ಮಗನೇ.
ಹ್ಞೂ
ಸ್ವಲ್ಪ ಸಾಲ್ಟ್ ಹಾಕ್ಬೋದಾಯ್ತು ಅನ್ಸುತ್ತೆ ಮೇ ಬಿ.
ಎಲ್ಲಿ?
ಪೆಪ್ಪರ್ ಪೆಪ್ಪರ್ ಹಾಕ್ಲಾ ಚಿನ್ನಿ?
ಏ ಚೆನ್ನಾಗಿರುತ್ತಾ?
ಹ್ಞೂ ಮಗನೇ, ಪೆಪ್ಪರ್ ಚೆನ್ನಾಗಿರುತ್ತೆ
ಪೆಪ್ಪರ್ ಪೌಡರ್ ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ.
ಸ್ವಲ್ಪ ಟೇಸ್ಟಿಗೆ. ಎಲ್ಲ ಉದುರ್ತಾನೆ ಇಲ್ಲ ಕಣದು.
ಇವಾಗ ಬಂತು.
ಹಾಂ, ಸಾಕು ಮಗನೇ, ಜಾಸ್ತಿ ಆಯ್ತು. ಲೈಟಾಗಿ ಸಾಲ್ಟ್ ಹಾಕ್ಬೇಕಾರೆ, ಪಿಂಕ್ ಸಾಲ್ಟ್ ಅದು.
ಒಂದು ಕಡೆನೇ ಇದಾಗ್ಬಿಟ್ಟಿರುತ್ತೆ ಇವಾಗ.
ಹ್ಞೂ,
A few moments later.
ಕಡಿಮೆ ಮಾಡ್ಬೇಕಾಯ್ತು ಕಂದ. ಸೀದೋಯ್ತಾ? ಓ
ಆಗಿದ್ದು ನಾನೆಲ್ಲ ಮಾಡಿದ್ದು, ನಾನು ಕರೆಕ್ಟಾಗಿ ಮಾಡಿದ್ದೆ.
ಅಯ್ಯೋ ಲಿಯೋ, ಸೀದೋಯ್ತು ಗಾಯ್ಸ್ ಅದು.
ನಾನು ಚೆನ್ನಾಗಿ ಮಾಡಿದ್ದೆ, ಇವ್ರು ಬಂದು ಅದಾಕು ಇದಾಕು ಅಂತ ವೇಸ್ಟ್ ಮಾಡಿಸ್ಬಿಟ್ರು guys.
Oh my god, tea ಆಗ್ತಾ ಇದೆ ಒಂದು ಸೈಡು.
ಸೊ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ಬಿಡ್ತೀನಿ. ಸೊ ಅವಾಗ
ಗಾಯ್ಸ್, ಇದು ಯಾಕೋ ಸಿಹಿ ಹಂಗೆ ಕಾಣ್ತಿದೆ.
ಇಲ್ಲ ನಾನು ಮಾಡಲ್ಲ ಆ ಥರ ಇವಾಗ. ಸ್ವಲ್ಪ ಆನ್ ಮಾಡ್ಕೊಂಡು ಬಿಡೋಣ.
ಆ ಆ ಕೈಲಿ ಹಿಂಗೆ ಅನ್ಬೋದು ಮಗನೇ. ಅದು ಹೇಗೆ ಗೊತ್ತಾ? ಈಗ ನೋಡು, ಮೇಲ್ಗಡೆ ಜಸ್ಟ್ ಈ ಥರ ಅಂದರೆ.
ಮಾಡಿ. ಅದು ಟಚ್ ಆಗ್ಬಿಟ್ಟು ಬಿದ್ದೋಗ್ಬಿಡುತ್ತಲ್ಲ. ಅದು ಸ್ಪೂನ್ ಎತ್ಕೊಂಡು ಹಿಂಗೆ ಮಾಡಿಚ್ಚಿ.
ಓಕೆ, ಎಲ್ಲಿದೆ ಸ್ಪೂನ್?
ಸೊ ಇವಾಗ ಇದಾಯ್ತಲ್ವಾ, ನಾವು ಚೀಸ್ ಹಾಕೊಳ್ಳೋಣ. ಇಲ್ಲಿ ಚೀಸ್ ಇಡ್ತಾ ಇದ್ದೀನಿ. ಎಸ್, ಸ್ವಲ್ಪ ಪೆಪ್ಪರ್,
ಗಾಯ್ಸ್, ಏನೋ ಮಾಡ್ತಿದ್ದಾರೆ ಇವತ್ತು. ಅದು ಹೇಗಿರುತ್ತೋ ಗೊತ್ತಿಲ್ಲ, ತಿಂದಮೇಲೆ ನಾನು ಹೇಳ್ತೀನಿ.
ಸ್ವಲ್ಪ ಸಾಲ್ಟ್.
ಬಟ್ ಸೀದೋಗಿರೋದು ಮಾತ್ರ ನಾನು ತಿನ್ನಲ್ಲ ಗಾಯ್ಸ್.
ನಾನು ಅವ್ರಿಗೆ ಕೊಡೋದು, ನನ್ಗೆ ಅವರೇ ಸೀಸ್.
ಇವತ್ತು ಯಾಕೋ ಸಿಕ್ಕಾಪಟ್ಟೆ ಸುಡ್ಕೊಂಡು ಫುಲ್ ಕೆಲಸ ಮಾಡ್ತಿದ್ದಾರೆ ಗಾಯ್ಸ್ ಇವತ್ತು. ಇನ್ನು ಸ್ವಲ್ಪ ಹೊತ್ತು ಹೋಗಿದ್ರೆ ಗಾಯ್ಸ್ ಇದು ಸೀಯೋದು.
ಇಲ್ಲ, ಕರೆಕ್ಟ್ ಆಗಿದೆ. ಅದಕ್ಕೆ ನಾನು ಲೈಟಾಗಿ ಮಾಡ್ಕೊಂಡೆ first.
O
Butter cheese bread with tea. ಅಷ್ಟು ಇದನ್ನ ಇದನ್ನ ಇದು ಸೀದೋಗಿದ್ದೆ ಇವರಿಂದಾನೆ, ಅದು ಅವ್ರಿಗೇನೆ.
ಸೀದೋಗಿದೆ ಸರ್ ಗಾಯ್ಸ್ ಇದು ಫುಲ್ಲು. ಅಯ್ಯೋ ಅದು ಬಟ್ ಒಂದು ಎರಡು ನಿಮಿಷ ಲೇಟ್ ಆಗಿದ್ರೆ ಏನಾಗ್ತಿತ್ತಿಲ್ಲ ಅನ್ಸುತ್ತೆ.
ಒಂದು ಸೆಕೆಂಡ್.
ಲೇಟ್ ಆಗ್ಬಿಡ್ತಲ್ಲ ಹಂಗಾಗಿ.
ಸೊ ವೆರಿ ಚೀಸ್ ಎಲ್ಲ ಹಾಕಿರೋದು. ಚೀಸ್ ಎಲ್ಲ ಕರ್ಗೋಗಿದೆ ರೀ, ಹೆಂಗಾಗ್ಬಿಟ್ಟಿದೆ. ಸೀದೋಗಿರೋ ಬ್ರೆಡ್, ಏನಿದು ಬಟರ್ ಚೀಸ್ ಬ್ರೆಡ್ನ ಟೇಸ್ಟ್ ಮಾಡಿ ಹೇಳಿ ಇವಾಗ ಹೇಗಿದೆ ಅಂತ.
ನನಗಂತೂ ಗಾಯ್ಸ್ ಸೀದೋಗಿರೋದು ನನಗೆ ಬೇಡ. ಅವ್ನು ನೋಡಿ, ಅವನಿಗೆ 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 ಕೊಡು, ಅವನಿಗೆ ನೋಡಿ ನೋಡ್ತೇನೆ
ಬೇಡ ಬೇಡ, ನೀವು ಟೇಸ್ಟ್ ಮಾಡಿ. ಅಲ್ಲಿ ಇನ್ನೊಂದಿದೆಯಲ್ಲ, ಅದನ್ನು ಟೇಸ್ಟ್ ಮಾಡಿ.
ನೋಡ್ತೀನಿ ಗಾಯ್ಸ್ ಹೇಗಿದೆ ಅಂತ. ತಿನ್ನೋಣ?
ಯಾ, ಹಾಂ, ತಿನ್ನಿ, ಚೆನ್ನಾಗಿರುತ್ತೆ.
ತಿನ್ಬೋದಾ? ಏನೋ ಬರಲಿಲ್ಲ ಚೀಸು,
ಚೀಸ್ ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ, ಒಂದೊಂದೇ ಹಾಕಿರೋದು ನಾನು.
ಇನ್ನೂ ಬೇಗ ಬೇಗ ಅನ್ಸುತ್ತಂತ ಇದು.
ಹೌದಾ?
ಹ್ಞೂ ಬಟ್ ಚೆನ್ನಾಗಿದೆ ಗಾಯ್ಸ್, ತುಂಬ ಚೆನ್ನಾಗಿದೆ. ಆ ಪೆಪ್ಪರು ಸಾಲ್ಟು ಸಖತ್ತಾಗಿದೆ ಕಾಂಬಿನೇಷನು. ಬಟ್ ಏನಂದರೆ ಇನ್ನೂ ಮೆಲ್ಟ್ ಆಗಬೇಕಾಯ್ತದು, ಮೆಲ್ಟ್ ಆಗಿಲ್ಲ. ಓಕೆ ಗುಡ್, ಚೆನ್ನಾಗಿದೆ ಮಾ.
ಓಕೆ,
ಏನೂ ಮಾಡೋಂಗಿಲ್ಲ. ಒಂದು ಟೈಮ್ ಏನೋ ಡಿಫ್ರೆಂಟ್ ಮಾಡೋಕೆ ಹೋದಾಗ ಏನಾದ್ರು ಒಂದು ಸ್ವಲ್ಪ ಎಡವಟ್ಟು ಆಗೇ ಆಗುತ್ತೆ, ಕಾಮನ್ ಅದು. ಬಟ್ ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂದರೆ ಒಂಥರ ನಮಗೂ ಖುಷಿ ಅನಿಸುತ್ತೆ. ಹೊರಗಡೆ ಹೋಗಿ ತಿಂತಿರ್ತೀವ, ನಮಗಲ್ಲಿ ತುಂಬಾ ಏನೇನೋ ಕೆಮಿಕಲ್ ಜಾಸ್ತಿ ಆ್ಯಡ್ ಮಾಡ್ತಾರೆ, ಮತ್ತು ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ನಾವು ಈ ಆಲ್ಮೋಸ್ಟು ಹೊರಗಡೆ ಹೆವಿ ತಿಂತೀವಿ, ತಿಂದು ತಿಂದು ತಿಂತೀವಿ ಸ್ವಲ್ಪ ಜಾಸ್ತಿ ದಪ್ಪ ಆಗ್ಬಿಟ್ಟಿದ್ದೀವಿ ಇಬ್ಬರು ಕೂಡ.
ನಾನೇನು ತಿನ್ನಲ್ಲ ಗೈಸ್, ಇವರೇ ತಿನ್ನೋದು. ಆಚೆ ತಿಂದರೆ ಮನೇಲಿ ಊಟ ತಿನ್ನಲ್ಲ. ಈ ಥರ ಲೈಟಾಗಿ ತಿಂದ್ರು ತಿನ್ನೋಕ್ಕಾಗಲ್ಲ.
ಅದೇ
ಬಟ್ ಏನು ಮಾಡೋದು, ಆಚೆ ಫುಡ್ ಹಾಗೆ.
ಮಗ ಪವನ್ ಕೀರ್ತಿ.
Welcome sir. Pavan, ಏನು ಓದೋದು ನೀವು?
ಚೆನ್ನಾಗಿದೆ ಮಗನೇ.
Second P U.
Second P U C. ಹೇಗೆ ನಡೀತಾ ಇದೆ ಸರ್ ಎಜುಕೇಶನ್?
It's good.
ಅಲ್ಲ ಸಾಹೇಬ್ರು ಮನೆ ಕಂಡೆ ತಿನ್ಬೇಕಾ?
ಹೇಗೆ ಅನ್ನಿಸ್ತಾ ಇತ್ತು ಸರ್ ನಿಮ್ಮ ಅಮ್ಮ ಅವರ ಆ ಸಾಧನೆ,
ಲೋ ಲಿಯಾ, ಕಿತ್ಕೊ ಕಂದ, ಕಿತ್ಕೋ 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 ಕಿತ್ಕೋ.
ಕೊಡು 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 ಮಗನೇ.
ಹಾಂ ನೋಡಿ, ಒಂದೇ ಸತಿ ತಿನ್ಬಿಡ್ತಾನೆ.
ಮೌನ, ಪ್ರೀತಿಯ ಮಾತುಗಳು, ಆ ನಗು ಎಲ್ರಿಗೂ ಬೇಕು ಅನ್ನೋ ಒಂದು ಹಠ.
ಹಾಂ ಕಿತ್ಕೊ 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 ಕಿತ್ಕೋ ಅಂತ. ಹಾಂ ಹಾಂ
ಚೆನ್ನಾಗಿತ್ತೆ ಮಗ್ನೆ.
Finally Gilli Bigg Boss winner guys, <laughs> Gilli win. ಈಗ ಬಿಗ್ ಬಾಸ್ ನೋಡ್ಕೊಂಡು, ಗಿಲ್ಲಿ ವಿನ್ ಆಗಿದ್ದು ನೋಡ್ಕೊಂಡು, ಟೈಮಿಗೆ ಕರೆಕ್ಟ್ ಹನ್ನೊಂದುವರೆ. ಈಗ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. Thank you so much. ನಮ್ಮ ವೀಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Okay, bye.